ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ಹಳ್ಳಿಯಲ್ಲಿ ರಂಗಣ್ಣ ಎಂಬ ಒಬ್ಬ ಬಡ ರೈತ ಇದ್ದನು. ಅವನದು ಚಿಕ್ಕ ಕುಟುಂಬ. ಹೆಂಡತಿ ನಿಧನದ ನಂತರ ತನ್ನ ಮಗಳನ್ನು ತಾನೇ ಕೂಲಿನಾಳಿ ಮಾಡಿ ಸಾಕುತ್ತಿದ್ದ. ಅವನ ಮಗಳ ಹೆಸರು ಗೌರಿ. ಗೌರಿಯನ್ನು ಪಟ್ಟಣದ ದೊಡ್ಡ ಶಾಲೆಯಲ್ಲಿ ಓದಿಸಬೇಕು ಎಂಬುದು ರಂಗಣ್ಣನ ಮಹದಾಸೆಯಾಗಿತ್ತು. ಅವನು ಕಷ್ಟಪಟ್ಟು ಅಷ್ಟು ಇಷ್ಟು ಹಣ ಕೂಡಿಟ್ಟು ತನ್ನ ಮಗಳನ್ನು ಪಟ್ಟಣದ ಶಾಲೆಗೆ ಸೇರಿಸಿದ. ಅದೇ ಗ್ರಾಮದಲ್ಲಿ ಸಾಹುಕಾರ ಅಪ್ಪಯ್ಯಗೌಡ ಎಂಬ ದುರಾಸೆ ಮತ್ತು ಅನ್ಯಾಯದಿಂದ ಕೂಡಿದ ಒಬ್ಬ ಜಮೀನುದಾರ ಇದ್ದನು. ಬಡ ರೈತರಿಗೆ ತನ್ನ ಜಮೀನನ್ನು ಬಾಡಿಗೆಗೆ ಕೊಟ್ಟು ಅವರಿಂದ ತುಂಬಾ ಹಣ ವಸೂಲಿ ಮಾಡುತ್ತಿದ್ದ. ಜಮೀನು ಕೊಡುವಾಗ ಪ್ರೀತಿಯಿಂದ ಮಾತನಾಡಿ ನಂತರ ತನ್ನ ಕಠಿಣ ಷರತ್ತುಗಳನ್ನು ವಿಧಿಸುತ್ತಿದ್ದ.
ಈ ಬಡ ರೈತರದು ಎಂಥ ಜೀವನ ಅಲ್ವೇ? ಕೇವಲ ಎರಡು ಹೊತ್ತು ಊಟಕ್ಕೆ ದಿನಪೂರ್ತಿ ದುಡಿಯುತ್ತಾರೆ ಮತ್ತು ಇವರ ಪೂರ್ತಿ ಜೀವನ ಎರಡು ಹೊತ್ತಿನ ಊಟವನ್ನು ಗಳಿಸುವುದರಲ್ಲೇ ಹೋಗ್ಬಿಡ್ತದೆ. ನನ್ನನ್ನೋಡು, ನಾನವರಿಗೆ ಆಜ್ಞೆ ಮಾಡುತ್ತೇನೆ. ಸಮಯ ಬಂದ ಕೂಡಲೇ ಎಲ್ಲ ಬೆಳೆಗಳು ಬಂದು ನನ್ನ ಗೋದಾಮಿನಲ್ಲಿ ಬೀಳ್ತವೆ ಮತ್ತು ಈ ಬಡವ ರೈತರು ನಮ್ಮ ಮುಂದೆ ಕೈಕಟ್ಟಿ ನಿಲ್ತಾರೆ ಮತ್ತು ನಾವು ಮಾಡುವ ಕೆಲಸವನ್ನು ಅವರೇ ಮಾಡ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಬುದ್ಧಿ ಇದ್ರೆ ಅಪ್ಪಯ್ಯ ಗೌಡನ ಹಾಗೆ ಇನ್ಬೇಕು.
ನಿಜ ಗೌಡ್ರೆ, ನೀವೇ ಇಲ್ಲಿನ ನಾಯಕರು. ಇಲ್ಲಿನ ಎಲ್ಲ ರೈತರನ್ನು ನಿಮ್ಮ ಕೈಯಲ್ಲಿಟ್ಕೊಂಡಿದ್ದೀರಾ. ಇವರನ್ನು ಹೇಗೆ ಸರಿಯಾಗಿ ಉಪಯೋಗಿಸಬೇಕು ಎಂದು ನೀವು ಚೆನ್ನಾಗಿ ತಿಳಿದುಕೊಂಡಿದ್ದೀರಾ. ಗೌಡ್ರೆ, ನಮ್ಮೂರಲ್ಲಿ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಊರಲ್ಲೂ ನಿಮ್ಮದೇ ಮಾತನಾಡೆಯುತ್ತೆ. ನಿಮ್ಮ ಆದೇಶ ಇಲ್ಲದೆ ಒಂದು ಹುಲ್ ಕಡ್ಡಿ ಕೂಡ ಅಲಗಾಡುವುದಿಲ್ಲ.
ಅದಕ್ಕೆ ನಾನು ಇಲ್ಲಿ ರಾಜನ ಹಾಗೆ ಆರಾಮವಾಗಿದ್ದೇನೆ. <laughs> ಈ ಮೂರ್ಖ ರೈತರಿಗೆ ನಾನು ಎಂತೆಂಥ ಷರತ್ತುಗಳ ಮೇಲೆ ಹೊಲ ಕೊಟ್ಟಿದ್ದೇನೆ ಅಂದ್ರೆ ಕಷ್ಟ ಅವರು ಪಡ್ತಾರೆ ಮತ್ತು ಫಲ ನನಗೆ ಸಿಗುತ್ತದೆ. ಇವರ ಜೀವನ ಇದರಲ್ಲೇ ಮುಗಿದು ಹೋಗ್ತದೆ ಎನ್ನಿಸುತ್ತದೆ.
ಗೌಡ ಇದೆಲ್ಲ ತನ್ನ ನೌಕರನ ಜೊತೆ ಮಾತನಾಡುತ್ತಿರುವಾಗ ಗೌರಿಯ ತಂದೆ ರಂಗಣ್ಣ ಗೌಡರ ಮನೆಗೆ ಬರುತ್ತಾನೆ. ಗೌರಿ ಪಟ್ಟಣಕ್ಕೆ ಹೋದ ನಂತರ ಅವನ ಮುಂದಿನ ಭವಿಷ್ಯದ ಬಗ್ಗೆ ಅವನು ತುಂಬಾ ಚಿಂತಿತನಾಗಿರುತ್ತಾನೆ.
ಓಹೋ, ಏನ್ ರಂಗಣ್ಣ, ಇಲ್ಲಿವರೆಗೂ ಬಂದ್ಬಿಟ್ಟಿದ್ಯಾ?
ನಮಸ್ಕಾರ ಗೌಡ್ರೆ, ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಯಿತು.
ಹೇಳ್ ರಂಗಣ್ಣ, ಅದು ಏನು ಅಂತ ಖಂಡಿತ ಮಾಡೋಣ.
ನೀವು ನನ್ನಂತಹ ಬಡ ರೈತರಿಗೆ ನಿಮ್ಮ ಜಮೀನನ್ನು ಬಾಡಿಗೆಗೆ ಕೊಡುತ್ತೀರಾ ಎಂದು ಕೇಳಿದ್ದೇನೆ. ನನಗೂ ಕೂಡ ಬೇಕಾಗಿತ್ತು ಗೌಡ್ರೆ. ಮಗಳು ಪಟ್ಟಣದಲ್ಲಿ ಓದುತ್ತಿದ್ದಾಳೆ. ಅವಳ ಶಿಕ್ಷಣ ಮತ್ತು ನನ್ನ ಜೀವನ ನಡೆಸಲು ನಾನು ಇದನ್ನು ಮಾಡಲೇಬೇಕು.
ಆಯ್ತು ರಂಗಣ್ಣ, ನಾನ್ ನಿನಗೆ ನನ್ನ ಜಮೀನನ್ನು ಒಂದು ವರ್ಷದವರೆಗೆ ಬಾಡಿಗೆಗೆ ಕೊಡ್ತೇನೆ. ಆದ್ರೆ ನನ್ನ ಕೆಲವು ಷರತ್ತುಗಳಿವೆ. ನೀನು ಅದಕ್ಕೆ ಒಪ್ಪಿಕೊಂಡ್ರೆ ಮಾತ್ರ ನಾನು ಜಮೀನು ಕೊಡ್ತೇನೆ.
ಆಯ್ತು ಗೌಡ್ರೆ, ನಾನು ನಿಮ್ಮ ಎಲ್ಲ ಷರತ್ತುಗಳಿಗೆ ನಾನು ಒಪ್ಪಿಕೊಡುತ್ತೇನೆ. ಅದು ಏನೆಂದು ಹೇಳಿ.
ನೀನು ನನ್ನ ಜಮೀನಿನಲ್ಲಿ ಒಂದು ವರ್ಷ ಸತತ ಕೆಲಸ ಮಾಡಬೇಕು. ಆ ಒಂದು ವರ್ಷದಲ್ಲಿ ಜಮೀನಿನಲ್ಲಿ ಎಷ್ಟು ಬೆಳೆ ಬರುತ್ತದೆಯೋ ಅದರಲ್ಲಿ ಅರ್ಧ ನಿನಗೆ ಮತ್ತು ಅರ್ಧ ನನಗೆ. ಇದೇ ನನ್ನ ಷರತ್ತು.
ಆಯ್ತು ಗೌಡ್ರೆ, ನಾನು ಇದನ್ನು ಒಪ್ಪಿಕೊಂಡಿದ್ದೇನೆ.
ಆಯ್ತು, ಸರಿ. ಎಲ್ಲ ಕಾಗದ ಪಾತ್ರಗಳಿಗೆ ಸಹಿ ಮಾಡಿ ನೀನು ನಾಳೆಯಿಂದಲೇ ಕೆಲಸ ಶುರು ಮಾಡು.
ರಂಗಣ್ಣ ಕಾಗದ ಪತ್ರಗಳಿಗೆ ಸಹಿ ಹಾಕಿದ ನಂತರ ತನ್ನ ಮನೆಗೆ ಹೊರಟು ಹೋಗುತ್ತಾನೆ. ಅದರ ಮರುದಿನ ಅವನು ಅಪ್ಪಯ್ಯ ಗೌಡನಿಂದ ಪಡೆದ ಜಮೀನಲ್ಲಿ ಕೃಷಿ ಕೆಲಸ ಶುರು ಮಾಡಲು ಹೋಗುತ್ತಾನೆ.
ಗೌಡರ ಕಡೆಯಿಂದ ಪಡೆದುಕೊಂಡ ಈ ಜಮೀನಿನಲ್ಲಿ ನಾನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಬೇಕು. ಈ ಭೂಮಿಯಲ್ಲಿ ಚೆನ್ನಾಗಿ ಬೆಳೆಯನ್ನು ಬೆಳೆದ್ರೆ ನನಗೂ ಸ್ವಲ್ಪ ಸಹಾಯ ಆಗ್ತದೆ.
ರಂಗಣ್ಣ ಆ ಭೂಮಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡಲು ಶುರು ಮಾಡುತ್ತಾನೆ. ಹಲವು ತಿಂಗಳುಗಳಲ್ಲಿ ಆ ಭೂಮಿಯಲ್ಲಿ ಒಳ್ಳೆಯ ಗೋಧಿಯ ಫಸಲು ಬರುತ್ತದೆ. ರಂಗಣ್ಣ ತನ್ನ ಭೂಮಿಯಲ್ಲಿ ಬೆಳೆದ ಫಸಲಿನ ಕಟಾವು ಶುರು ಮಾಡುತ್ತಾನೆ.
ರಂಗಣ್ಣನ ಭೂಮಿಯಲ್ಲಿ ಒಳ್ಳೆಯ ಫಸಲು ಬಂದಿರುವ ಸುದ್ದಿ ಅಪ್ಪಯ್ಯ ಗೌಡರ ಕಿವಿಗೆ ಬೀಳುತ್ತದೆ.
ಗೌಡ್ರೆ, ಸುದ್ದಿ ತಿಳಿತಾ ನಿಮ್ಗೆ? ರಂಗಣ್ಣ ನೀವು ಕೊಟ್ಟಿರುವ ಭೂಮಿಯಲ್ಲಿ ಒಳ್ಳೆ ಫಸಲು ಮಾಡಿದ್ದಾನೆ. ಫಸಲು ತುಂಬಾ ಚೆನ್ನಾಗಿ ಬಂದಿದೆ. ಅವನು ಗೋಧಿ ಕಟಾವು ಶುರು ಮಾಡಿದ್ದಾನೆ. ಓಹೋ, ಇದು ಒಳ್ಳೆ ಸುದ್ದಿ. ಬಾ, ರಂಗಣ್ಣನ ಭೂಮಿ ಹತ್ರ ಹೋಗೋಣ.
ಈ ಭಾರಿ ಗೋಧಿ ಫಸಲು ತುಂಬಾ ಚೆನ್ನಾಗಿ ಬಂದಿದೆ. ಭೂಮಿ ತೆಗೆದುಕೊಳ್ಳುವಾಗ ಗೌಡ್ರಿಗೆ ಇದರಲ್ಲಿ ಅರ್ಧ ಭಾಗ ಕೊಡ್ತೀನಿ ಎಂದು ಹೇಳಿದ್ದೆ. ನಾನು ಇದರಲ್ಲಿ ಅರ್ಧ ಕೊಟ್ರೂ ನನಗೆ ಸ್ವಲ್ಪ ಉಳಿಯುತ್ತದೆ. ನಮಸ್ಕಾರ ರಂಗಣ್ಣ, ಏನಿದು ಫಸಲು ಚೆನ್ನಾಗಿ ಬಂದಿದೆ. ನಮಸ್ಕಾರ ಗೌಡ್ರೆ, ಹೌದು, ಈ ಬಾರಿ ಫಸಲು ಚೆನ್ನಾಗಿ ಬಂದಿದೆ. ಇಷ್ಟು ಒಳ್ಳೆ ಫಸಲು ಬರೋಕ್ಕೆ ನಾನು ತುಂಬಾ ಕಷ್ಟಪಟ್ಟು ಬೆವರು ಹರಿಸಿದ್ದೇನೆ ಮತ್ತು ಹಗಲು ರಾತ್ರಿ ಕೆಲಸ ಮಾಡಿದ್ದೇನೆ. ಆದ್ದರಿಂದಲೇ ಇಷ್ಟು ಚೆನ್ನಾಗಿರುವ ಫಸಲು ಬಂದಿದೆ. ಅದಕ್ಕೆ ಕಟಾವು ಶುರು ಮಾಡಿದ್ದೇನೆ ಗೌಡ್ರೆ.
ಅರೆ, ಏನ್ ಹೇಳ್ತಾ ಇದೀಯ ರಂಗಣ್ಣ? ಇದು ನನ್ನ ಭೂಮಿಯ ಚಮತ್ಕಾರ. ಭೂಮಿ ಚೆನ್ನಾಗಿದೆ, ಅದಕ್ಕೆ ಇಷ್ಟು ಒಳ್ಳೆ ಫಸಲು ಬಂದಿರೋದು. ತಿಳಿತಾ? ಇದರಲ್ಲಿ ನಿನ್ನ ಕಷ್ಟ ಏನೂ ಇಲ್ಲ. ಇದೇನು ಹೇಳ್ತಾ ಇದ್ದೀರ ಗೌಡ್ರೆ? ಭೂಮಿ ಎಷ್ಟು ಚೆನ್ನಾಗಿದ್ರೇನು, ನಾವು ಕಷ್ಟಪಟ್ಟು ಕೆಲಸ ಮಾಡಿದರೆ ತಾನೇ ಒಳ್ಳೆ ಬೆಳೆ ಬರೋದು. ನನಗೆ ಬುದ್ಧಿ ಹೇಳೋಕೆ ಬರ್ಬೇಡ ರಂಗಣ್ಣ. ದಿನಗೂಲಿ ಕೆಲಸಗಾರರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಹಾಗಂತ ಅವರಿಗೆ ಎಲ್ಲ ಕೊಡೋಕಾಗುತ್ತಾ? ಈ ಫಸಲಿನ ನಿಜವಾದ ಹಕ್ಕುದಾರ ನಾನು, ಏಕೆಂದರೆ ಭೂಮಿ ನನ್ನದು. ನನ್ನ ಷರತ್ತಿನ ಪ್ರಕಾರ ಅರ್ಧ ಫಸಲು ನನಗೆ ಕೊಟ್ಟುಬಿಡು. ನನ್ನತ್ರ ಸಮಯ ಇಲ್ಲ, ನನಗೆ ಬೇರೆ ಕೆಲಸಗಳಿದೆ.
ಹೀಗೆಂದು ಹೇಳಿ ಅಪ್ಪಯ್ಯ ಗೌಡ ರಂಗಣ್ಣ ಬೆಳೆದ ಬೆಳೆಯಲ್ಲಿ ಅರ್ಧ ಒಳ್ಳೆಯ ಭಾಗ ತೆಗೆದುಕೊಂಡು ಇನ್ನರ್ಧ ಕೆಟ್ಟ ಭಾಗವನ್ನು ರಂಗಣ್ಣನಿಗೆ ಬಿಟ್ಟು ಹೋಗುತ್ತಾನೆ. ಇದನ್ನು ನೋಡಿ ರಂಗಣ್ಣನಿಗೆ ತುಂಬಾ ದುಃಖ ಆಗುತ್ತದೆ.
ಅಯ್ಯೋ ಶಿವನೇ, ಏನಿದು? ಇಷ್ಟು ಕಷ್ಟಪಟ್ಟು ದುಡಿದರೂ ಈ ಬಡವನಿಗೆ ಇಷ್ಟೇ ಬೆಳೆ ಸಿಕ್ಕಿತು. ಇದು ಅನ್ಯಾಯವಲ್ಲವೇ?
ಇಂತಹ ಶ್ರೀಮಂತರ ದಬ್ಬಾಳಿಕೆ ನಮ್ಮಂತಹ ಬಡವರ ಮೇಲೆ ಯಾವಾಗ ನಿಲ್ಲುತ್ತದೆ? ನನ್ನದೊಂದು ಸ್ವಂತ ಜಮೀನು ಇದ್ದರೆ ಈ ಕಷ್ಟಗಳೇ ಇರುತ್ತಿರಲಿಲ್ಲ.
ಎಷ್ಟು ಕಷ್ಟಪಟ್ಟರೂ ನನ್ನ ಹಣೆಬರಹ ಇಷ್ಟೇ ಎಂದು ರಂಗಣ್ಣ ಸೋತು ಸುಣ್ಣವಾಗಿ ಹೋಗಿದ್ದ. ಮುಂದೇನು ಮಾಡುವುದು ಎಂಬ ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದ. ಸ್ವಲ್ಪ ತಿಂಗಳಿನ ನಂತರ ಪಟ್ಟಣಕ್ಕೆ ಹೋಗಿದ್ದ ರಂಗಣ್ಣನ ಮಗಳು ಗೌರಿ ತನ್ನ ಶಿಕ್ಷಣ ಮುಗಿಸಿ ಗ್ರಾಮಕ್ಕೆ ಹಿಂತಿರುಗಿದಳು.
ಅಪ್ಪಾಜಿ, ಏನಾಯಿತು? ಯಾಕೆ ನೀವಿಷ್ಟು ಕೆಟ್ಟ ಮುಖ ಮಾಡಿದ್ದೀರಾ? ಏನಾಯಿತು? ಏನಾದ್ರೂ ತೊಂದರೆ ಇದೆಯೇ? ಮತ್ತು ನಮ್ಮ ಗ್ರಾಮದ ಜನ ಇಷ್ಟು ಕಷ್ಟದಲ್ಲಿ ಯಾಕಿದ್ದಾರೆ? ಮಳೆ ಬೆಳೆ ಚೆನ್ನಾಗಿ ಆಗುತ್ತಿಲ್ಲವೇ? ಏನಾಯಿತು ಹೇಳಿ?
ಮಗಳೇ ಗೌರಿ, ಈ ನಮ್ಮ ಹಳ್ಳಿಯಲ್ಲಿ ಬಡವರ ಅದೃಷ್ಟ ಇಷ್ಟೇ. ಅಪ್ಪಯ್ಯ ಗೌಡನಂತಹ ದುರಹಂಕಾರಿ ಶ್ರೀಮಂತ ಜನ ನಮ್ಮಂತಹ ಬಡ ರೈತರ ಮೇಲೆ ಎಲ್ಲಿಯವರೆಗೂ ದಬ್ಬಾಳಿಕೆ ನಡೆಸುತ್ತಾರೋ ಅಲ್ಲಿಯ ತನ ನಾವು ಹೀಗೇ ಇರಬೇಕು. ಅವರು ನಮ್ಮ ಬಡತನದ ಲಾಭ ತೆಗೆದುಕೊಳ್ಳುತ್ತಿದ್ದಾರೆ. ನಾವು ಕಷ್ಟಪಟ್ಟು ದುಡಿಬೇಕು, ಅದರ ಲಾಭ ಅವರಿಗೆ ಕೊಡಬೇಕು. ನಮ್ಮ ಹತ್ತಿರ ಸ್ವಂತ ಜಮೀನಿಲ್ಲ ಮತ್ತು ಅಧಿಕಾರ ಇಲ್ಲ. ನಮ್ಮ ಜೀವನ ಇಷ್ಟೇ. ಎಷ್ಟು ಕೆಲಸ ಮಾಡಿದರೂ ನಮ್ಮ ಹಸಿವು ತಪ್ಪಿದ್ದಲ್ಲ. ನನಗೂ ಸಾಕಾಗಿ ಹೋಗಿದೆ ಮಗಳೇ, ಮುಂದೇನು ಮಾಡಬೇಕು ತೋಚುತ್ತಿಲ್ಲ.
ಅಪ್ಪಾಜಿ, ನೀವು ತಲೆಕೆಡಿಸಿಕೊಳ್ಬೇಡಿ. ನಾನು ಬಂದಿದ್ದೇನೆ. ನಾನು ನಿಮ್ಮ ಜೊತೆ ಆ ಜಮೀನಿನಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಮತ್ತು ಆ ಅಪ್ಪಯ್ಯ ಗೌಡನಿಗೆ ಅವನದೇ ದಾರಿಯಲ್ಲಿ ಬುದ್ಧಿ ಕಲಿಸುತ್ತೇನೆ. ನೋಡುತ್ತೀರಿ, ಆ ಅಪ್ಪಯ್ಯ ಗೌಡ ಇನ್ನೊಮ್ಮೆ ಯಾವ ರೈತರ ತಂಟೆಗೂ ಹೋಗಬಾರದು. ಆ ರೀತಿಯಲ್ಲಿ ಅವನಿಗೆ ಪಾಠ ಕಲಿಸುತ್ತೇನೆ.
ಮರುದಿನ ಗೌರಿ ಅಪ್ಪಯ್ಯ ಗೌಡರ ಮನೆಗೆ ಹೋಗುತ್ತಾಳೆ.
ಅರೆ, ನೀನು ರಂಗಣ್ಣನ ಮಗಳು ಗೌರಿ ತಾನೆ? ಪಟ್ಟಣಕ್ಕೆ ಶಾಲೆಗೆ ಹೋಗಿದ್ದೆ, ಯಾವಾಗ ಬಂದೆ?
ಹೌದು ಗೌಡರೆ, ಕೆಲವೇ ದಿನಗಳ ಹಿಂದೆ ಬಂದೆ.
ಏನು ಕೆಲಸ? ನಮ್ಮನೆಯವರೆಗೂ ಬಂದ್ಬಿಟ್ಟಿದ್ಯಾ? ಏನಾದರೂ ಸಹಾಯ ಬೇಕೇ?
ಹೌದು ಗೌಡ್ರೆ, ನನಗೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು. ನಾನು ನನ್ನ ತಂದೆಯ ಹಾಗೆ ಕೃಷಿ ಮಾಡಬೇಕು ಎಂದುಕೊಂಡಿದ್ದೇನೆ. ಅದಕ್ಕೆ ನನಗೂ ಕೂಡ ಜಮೀನು ಬೇಕು. ನೀವು ನನಗೆ ಸ್ವಲ್ಪ ಜಮೀನು ಬಾಡಿಗೆಗೆ ಕೊಟ್ಟರೆ ನನಗೆ ತುಂಬಾ ಸಹಾಯ ಆಗುತ್ತದೆ.
ಅಯ್ಯೋ, ನೀನು ಚಿಕ್ಕ ಹುಡುಗಿ, ನಿನಗೆ ಜಮೀನು ಬೇಕೇ? ನಿನ್ನದು ಓದುವ ವಯಸ್ಸು, ನೀನು ಇದೆಲ್ಲ ಮಾಡ್ತೀಯ? ನಿನ್ನಲ್ಲಿ ಅಷ್ಟು ಶಕ್ತಿ ಇಲ್ಲ.
ಗೌಡರೇ, ಹೀಗೆಲ್ಲ ಅನ್ನಬೇಡಿ. ನಾನು ಎಷ್ಟೇ ಓದಿದರೂ ಕೂಡ ರೈತನ ಮಗಳೇ ಆಗಿದ್ದೇನೆ. ಕೃಷಿಯ ಬಗ್ಗೆ ನನಗೆ ತುಂಬಾ ಅನುಭವ ಇದೆ.
ಸರಿ ಆಯ್ತು, ನಾನು ನಿನಗೆ ನನ್ನ ಜಮೀನು ಕೊಡ್ತೇನೆ. ಆದ್ರೆ ನನ್ನದು ಕೆಲವು ಷರತ್ತುಗಳು ಇದೆ.
ನಿಮ್ಮ ಎಲ್ಲ ಷರತ್ತುಗಳನ್ನು ಹೇಳಿರಿ ಗೌಡರೆ, ನನಗೆ ಒಪ್ಪಿಗೆ ಇದೆ.
ಇವಳು ಸಣ್ಣ ಹುಡುಗಿ, ಇವಳಿಗೆ ಎಂತಹ ಷರತ್ತು ಹಾಕಬೇಕೆಂದರೆ ಇವಳು ಬೆಳೆದ ಎಲ್ಲಾ ಫಸಲು ನನ್ನದಾಗಬೇಕು. ಓ, ಒಂದು ಉಪಾಯ. ಇವಳ ತಂದೆ ರಂಗಣ್ಣ ಪ್ರತಿ ವರ್ಷ ಗೋಧಿ ಬೆಳೆಯುತ್ತಾನೆ. ಇವಳು ಕೂಡ ಗೋಧಿಯನ್ನೇ ಬೆಳೆಯುತ್ತಲೇ ಅನ್ಸುತ್ತೆ. ಗೌರಿ, ಇಲ್ ಕೇಳು, ನನ್ನ ಷರತ್ತು ಏನಂದ್ರೆ ನೀನು ಯಾವುದೇ ಬೆಳೆ ಬೆಳೆದ್ರೂ ಅದರ ಅರ್ಧ ನನಗೆ, ಇನ್ನರ್ಧ ನಿನಗೆ. ಅಷ್ಟೇ ಅಲ್ಲ, ಅದರ ಮೇಲಿನ ಭಾಗ ನನಗೆ ಹಾಗೂ ಕೆಳಗಿನ ಭಾಗ ನಿನಗೆ. ಅರ್ಥ ಆಯ್ತಾ?
ಆಯ್ತು ಗೌಡರೆ, ನನಗೆ ನಿಮ್ಮ ಎಲ್ಲ ಷರತ್ತುಗಳ ಮೇಲೆ ಒಪ್ಪಿಗೆ ಇದೆ.
ರಂಗಣ್ಣ ಮತ್ತೆ ಗೌರಿ ತಾವು ಪಡೆದ ಜಮೀನಿನಲ್ಲಿ ಮತ್ತೆ ಕೆಲಸ ಶುರು ಮಾಡುತ್ತಾರೆ. ಹಲವು ದಿನಗಳ ನಂತರ ಚೆನ್ನಾಗಿ ಮಳೆ ಬಂದು ಒಳ್ಳೆಯ ಫಸಲು ಬರುತ್ತದೆ.
ಗೌರಿ ತನ್ನ ಜಾಣತನ ಉಪಯೋಗಿಸಿ ಈ ಬಾರಿ ಗೋಧಿಯ ಬದಲು ಆಲೂಗಡ್ಡೆ ಕೃಷಿಯನ್ನು ಮಾಡುತ್ತಾಳೆ. ಬೆಳೆ ತುಂಬಾ ಚೆನ್ನಾಗಿ ಬಂದಿರುತ್ತದೆ. ಇದನ್ನು ತಿಳಿದ ಅಪ್ಪಯ್ಯ ಗೌಡ ಜಮೀನಿನ ಹತ್ತಿರ ಬರುತ್ತಾನೆ.
ಗೌರಿ, ನಾನು ನನ್ನ ಪಾಲಿನ ಬೆಳೆಯನ್ನು ಪಡೆಯಲು ಬಂದಿದ್ದೇನೆ. ನಿನಗೆ ನನ್ನ ಷರತ್ತು ನೆನಪಿದೆ ತಾನೆ?
ಚೆನ್ನಾಗಿ ನೆನಪಿದೆ ಗೌಡ್ರೆ. ನೀವು ಹೇಳಿದ್ರಿ ನನಗೆ ಅರ್ಧ ಮತ್ತು ಅರ್ಧ ಭಾಗ ನಿನಗೆ, ಮೇಲಿನ ಅರ್ಧ ಭಾಗ ನಾನು ತೆಗೆದುಕೊಳ್ತೇನೆ ಮತ್ತು ಕೆಳಗಿನ ಅರ್ಧ ಭಾಗ ನೀನು ತೆಗೆದುಕೊಳ್ಳು ಎಂದು ಹೇಳಿದಿರಾ. ನಾನು ಈಗ ಹಾಗೆ ಮಾಡುತ್ತೇನೆ. ಕೆಳಗಿನ ಆಲೂಗಡ್ಡೆಯ ಭಾಗ ನಾನು ತೆಗೆದುಕೊಳ್ತೇನೆ ಮತ್ತು ಮೇಲಿನ ಭಾಗವನ್ನು ನೀವು ತೆಗೆದುಕೊಳ್ಳಿ.
ಅಯ್ಯೋ, ನೀನು ಈ ಬಾರಿ ಆಲೂಗಡ್ಡೆ ಬೆಳೆದಿದ್ದೀಯಾ?
ನಿಮ್ಮದೇ ಷರತ್ತು ಗೌಡ್ರೆ. ಈಗ ನಿಮ್ಮ ಮೇಲಿನ ಅರ್ಧ ಭಾಗವನ್ನು ನೀವು ತೆಗೆದುಕೊಂಡು ಹೋಗಿ ಅಷ್ಟೇ, ಜಾಸ್ತಿ ಮಾತು ಬೇಡ.
ಅಲ್ಲ ಗೌರಿ, ಎಲ್ಲಾ ಆಲೂಗಡ್ಡೆ ನೀನು ತೆಗೆದುಕೊಂಡು ಹೋದ್ರೆ ಮೇಲಿನ ಈ ಕಸ ಇಟ್ಕೊಂಡು ನಾನೇನು ಮಾಡಲಿ?
ಅದೆಲ್ಲ ನನಗೆ ಗೊತ್ತಿಲ್ಲ ಗೌಡ್ರೆ, ಷರತ್ತು ನಿಮ್ಮದೇ. ಈಗ ನೀವೇ ಅದನ್ನು ಪಾಲಿಸುತ್ತಿಲ್ಲ ಎಂದರೆ ಹೇಗೆ? ನಿಮ್ಮ ಅರ್ಧ ಭಾಗ ತೆಗೆದುಕೊಂಡು ನಡೆಯಿರಿ.
ಗೌಡನಿಗೆ ತಕ್ಕ ಪಾಠ ಕಲಿಸಿದ ಗೌರಿ ಎಲ್ಲಾ ಆಲೂಗಡ್ಡೆಗಳನ್ನು ತನ್ನ ಮನೆಗೆ ತೆಗೆದುಕೊಂಡು ಬರುತ್ತಾಳೆ.
ಅಪ್ಪಯ್ಯ ಗೌಡರೇ, ನಾನು ಇಷ್ಟು ವರ್ಷಗಳಿಂದ ನೋಡುತ್ತಿದ್ದೇನೆ, ಯಾರೂ ನಿಮ್ಮ ವಿರುದ್ಧ ಇಷ್ಟು ಚಾಣಾಕ್ಷ ಬುದ್ಧಿ ತೋರಿಸಿರ್ಲಿಲ್ಲ. ಆದ್ರೆ ಈ ರಂಗಣ್ಣನ ಮಗಳು ಗೌಳಿ ನಿಮ್ಮನ್ನು ಮೂರ್ಖನನ್ನಾಗಿ ಮಾಡಿಬಿಟ್ಟಳು. ನೀನು ಸುಮ್ಮನಿರು, ಅವಳೇನು ನನ್ನನ್ನು ಮೂರ್ಖ ಮಾಡುತ್ತಾಳೆ. ಅವಳು ಮುಂದಿನ ಬಾರಿ ನನ್ನ ಹತ್ತಿರ ಜಮೀನು ಕೇಳಲು ಬಂದಾಗ ಅವಳಿಗೆ ಹೇಗೆ ಬುದ್ಧಿ ಕಲಿಸುತ್ತೇನೆ ಎಂದರೆ ಅವಳು ಇನ್ನೊಮ್ಮೆ ನನ್ನ ವಿರುದ್ಧ ಧ್ವನಿ ಎತ್ತಬಾರದು, ನೋಡುತ್ತಿರು.
ಸ್ವಲ್ಪ ದಿನಗಳ ನಂತರ ಗೌರಿ ಮತ್ತೆ ಅಪ್ಪಯ್ಯ ಗೌಡರ ಮನೆಗೆ ಬರುತ್ತಾಳೆ.
ನಮಸ್ಕಾರ ಗೌಡರೇ, ಹೇಗಿದ್ದೀರಾ?
ಗೌರಿ, ನೀನು ಮತ್ತೇಕೆ ಇಲ್ಲಿಗೆ ಬಂದಿರುವೆ? ಏನು ಬೇಕು ನಿನಗೆ?
ನನಗೆ ಮತ್ತೆ ನಿಮ್ಮ ಜಮೀನು ಬಾಡಿಗೆಗೆ ಬೇಕಾಗಿತ್ತು ಗೌಡರೇ.
ಆಯಿತು, ನಾನು ನಿನಗೆ ನನ್ನ ಜಮೀನನ್ನು ಮತ್ತೆ ಬಾಡಿಗೆಗೆ ಕೊಡುತ್ತೇನೆ. ಆದರೆ ಈ ಬಾರಿ ನಾನು ಹೇಳುವ ಷರತ್ತನ್ನು ಕಿವಿಕೊಟ್ಟು ಕೇಳು ಗೌರಿ. ಈ ಬಾರಿ ನಿನ್ನ ಯಾವ ಚಾಣಾಕ್ಷತನ ನನ್ನ ಮುಂದೆ ನಡೆಯುವುದಿಲ್ಲ. ಈ ಬಾರಿ ಬರುವ ಬೆಳೆಯಲ್ಲಿ ಕೆಳಗಿನ ಭಾಗ ನಾನು ತೆಗೆದುಕೊಳ್ಳುತ್ತೇನೆ ಮತ್ತು ಮೇಲಿನ ಭಾಗವನ್ನು ನೀನು ತೆಗೆದುಕೊಳ್ಳಬೇಕು, ಆಯ್ತಾ? ಈ ಷರತ್ತು ನಿನಗೆ ಒಪ್ಪಿಗೆ ಇದೆಯೇ? ಇದ್ದರೆ ಮಾತ್ರ ನಾನು ಜಮೀನು ಕೊಡುತ್ತೇನೆ.
ಆಯಿತು ಗೌಡರೇ, ನಿಮ್ಮ ಈ ಷರತ್ತು ನನಗೆ ಒಪ್ಪಿಗೆ ಇದೆ. ಈ ಬಾರಿ ಬಂದ ಬೆಳೆಯಲ್ಲಿ ಮೇಲಿನ ಭಾಗ ನಾನು ಇಟ್ಟುಕೊಳ್ಳುತ್ತೇನೆ. ಗೌರಿ ಈ ಬಾರಿ ಅಪ್ಪಯ್ಯ ಗೌಡನಿಗೆ ಮತ್ತೆ ಬುದ್ಧಿ ಕಲಿಸಲು ಸಿದ್ಧಳಾಗಿ ಮತ್ತೆ ತನ್ನ ಬೇಸಾಯ ಕಾರ್ಯವನ್ನು ಶುರು ಮಾಡುತ್ತಾಳೆ. ಈ ಬಾರಿ ಅವಳು ಗೋಧಿಯ ಬೆಳೆಯನ್ನು ಬೆಳೆಯುತ್ತಾಳೆ.
ಚೆನ್ನಾಗಿ ಮಳೆ ಬಂದಿದ್ದರಿಂದ ಬೆಳೆ ತುಂಬಾ ಚೆನ್ನಾಗಿ ಬಂದಿರುತ್ತದೆ.
ಗೌಡ ಮತ್ತೆ ತನ್ನ ಪಾಲು ಕೇಳಲು ತನ್ನ ನೌಕರನ ಜೊತೆ ಗೌರಿಯ ಜಮೀನಿನ ಹತ್ತಿರ ಬರುತ್ತಾನೆ. ಜಮೀನಿನ ಹತ್ತಿರ ಬಂದ ಕೂಡಲೇ ಗೌರಿಯು ಗೋಧಿಯನ್ನು ಬೆಳೆದದ್ದನ್ನು ನೋಡಿ ಕಕ್ಕಬಿಕ್ಕಿಯಾಗುತ್ತಾನೆ.
ಅರೆ ಗೌಡರೇ, ನಿಮ್ಮ ಭಾಗವನ್ನು ಪಡೆಯಲು ಬಂದು ಬಿಟ್ಟಿರಾ? ಬನ್ನಿ ಬನ್ನಿ.
ಗೌರಿ, ನೀನು ಈ ಬಾರಿ ಗೋಧಿ ಬೆಳೆದಿದ್ದೀಯಾ?
ಹೌದು ಗೌಡರೇ, ಈ ಬಾರಿ ಗೋಧಿಯ ಬೆಳೆ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಷರತ್ತು ನೆನಪಿದೆ ತಾನೇ? ಈ ಬಾರಿಯ ಫಸಲಿನಲ್ಲಿ ಮೇಲಿನ ಭಾಗ ನನ್ನದು ಮತ್ತು ಕೆಳಗಿನ ಭಾಗ ನಿಮ್ಮದು, ಆಯ್ತಾ?
ನೀನು ನನಗೆ ಮೋಸ ಮಾಡುತ್ತಿದ್ದೀಯಾ. ಈ ಬಾರಿಯೂ ನನಗೆ ಕೇವಲ ಹುಲ್ಲು ಸಿಗುತ್ತದೆ. ಇದು ತುಂಬಾ ಅನ್ಯಾಯ.
ಅದು ನನಗೆ ಗೊತ್ತಿಲ್ಲ ಗೌಡರೇ, ನಿಮ್ಮ ಪಾಲನ್ನು ತೆಗೆದುಕೊಂಡು ನೀವು ಹೊರಡಿ.
ಗೌಡ್ರೆ, ನಿಮ್ಮ ಪರಿಸ್ಥಿತಿ ನೋಡಿ ನನಗೆ ಎಷ್ಟು ನಗು ಬರ್ತಿದೆ. <laughs> ಆ ಚಿಕ್ಕ ಹುಡುಗಿ ನಿಮ್ಮನ್ನು ಒಂದು ಸಲ ಮೂರ್ಖ ಮಾಡಿದ್ಲು. ಆದ್ರೆ ನೀವು ಅವಳಿಗೆ ಬುದ್ಧಿ ಕಲಿಸುತ್ತೀರಾ ಅಂದ್ಕೊಂಡಿದ್ದೆ. ಆದ್ರೆ ಅವಳು ನಿಮ್ಮನ್ನಿನ್ನೊಮ್ಮೆ ಮೂರ್ಖ ಮಾಡಿದ್ದಾಳೆ. ಈಗ್ಲಾದ್ರೂ ಅವಳ ಚಾಣಾಕ್ಷತನ ಒಪ್ಕೊಳ್ಬೇಕು. ಹೌದು, ನಾನು ತಿಳಿದುಕೊಂಡ ಹಾಗೆ ಅವಳು ದಡ್ಡಿ ಅಲ್ಲ, ತುಂಬಾ ಜಾಣ ಹುಡುಗಿ. ಇರಲಿ ಇರಲಿ, ಅವಳು ಮುಂದಿನ ಬಾರಿ ಮತ್ತೆ ಬರಲಿ. ಈ ಬಾರಿ ಅವಳಿಗೆ ನಾನು ಬುದ್ಧಿ ಕಲಿಸುತ್ತೇನೆ, ನೋಡುತ್ತಿರು.
ಗೌರಿಯು ಗೋಧಿಯ ಫಸಲಿನ ಕಟಾವು ಮಾಡಿದ ನಂತರ ಎಲ್ಲಾ ಬೆಳೆಯನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋದಳು. ಸ್ವಲ್ಪ ಬೆಳೆಯನ್ನು ತನ್ನ ಮನೆಯಲ್ಲಿಟ್ಟುಕೊಂಡು ಉಳಿದ ಭಾಗವನ್ನು ಅವಶ್ಯಕತೆಯಿದ್ದ ಗ್ರಾಮಸ್ಥರಿಗೆ ಹಂಚಿದಳು. ಇದನ್ನು ನೋಡಿದ ರಂಗಣ್ಣನಿಗೆ ತುಂಬಾ ಖುಷಿಯಾಯಿತು. ನನ್ನ ಮಗಳು ಎಷ್ಟು ಬುದ್ಧಿವಂತೆ ಎಂದು ಅವನಿಗೆ ಹೆಮ್ಮೆಯಾಯಿತು. ಹೀಗೆ ದಿನಗಳು ಕಳೆದವು. ಮತ್ತೆ ಕೃಷಿ ಮಾಡುವ ಸಮಯ ಬಂತು. ಮತ್ತೆ ಗೌರಿ ಸಿದ್ಧಳಾದಳು.
ಮತ್ತೆ ಕೃಷಿ ಶುರು ಮಾಡುವ ಸಮಯ ಬಂದಿದೆ. ಈ ಬಾರಿ ಅಪ್ಪಯ್ಯ ಗೌಡ ಏನು ಷರತ್ತು ಹಾಕುತ್ತಾನೋ ನಾನು ನೋಡ್ತೀನಿ. ಈ ಬಾರಿ ಅವನಿಗೆ ತಕ್ಕ ಪಾಠ ಕಲಿಸುತ್ತೇನೆ. ಅವನು ಇನ್ನೆಂದೂ ಗ್ರಾಮಸ್ಥರ ತಂಟೆಗೆ ಬರಬಾರದು.
ಗೌರಿ ಅಪ್ಪಯ್ಯ ಗೌಡನ ಮನೆಗೆ ಜಮೀನು ಕೇಳಲು ಮತ್ತೆ ಹೋಗುತ್ತಾಳೆ.
ನಮಸ್ಕಾರ ಅಪ್ಪಯ್ಯ ಗೌಡರೇ.
ಈ ಬಾರಿಯೂ ನೀನು ಜಮೀನು ಕೇಳಲು ಬಂದಿದ್ದೀಯಾ ತಾನೇ? ನನಗೆ ಗೊತ್ತು. ನಾನು ಒಂದು ಮಾತು ಹೇಳುತ್ತೇನೆ ಕೇಳು. ನನ್ನ ಮುಂದೆ ನಿನ್ನ ಜಾಸ್ತಿ ಬುದ್ಧಿವಂತಿಕೆ ತೋರಿಸಬೇಡ ಗೌರಿ. ನಾನು ಅಪ್ಪಯ್ಯ ಗೌಡ, ಇದನ್ನು ನೆನಪಿಟ್ಟುಕೋ.
ಅಯ್ಯೋ ಗೌಡ್ರೆ, ನಾನೆಲ್ಲಿ ಬುದ್ಧಿವಂತಿಕೆ ತೋರಿಸಿದ್ದೇನೆ? ನಾನು ರೈತನ ಮಗಳು. ನನಗೆ ನಿಮ್ಮ ಹಾಗೆ ಗ್ರಾಮದಲ್ಲಿ ಕಷ್ಟದಲ್ಲಿರುವ ಜನರನ್ನು ಬಳಸಿಕೊಂಡು ಅವರ ಉಪಯೋಗ ತೆಗೆದುಕೊಳ್ಳುವಂತ ಬುದ್ಧಿಯಿಲ್ಲ.
ಏ ಹುಡುಗಿ, ಹೆಚ್ಚು ಮಾತಾಡಬೇಡ. ನೀನು ಯಾವ ಕೆಲಸಕ್ಕೆ ಬಂದಿದ್ದೀಯಾ ಅದರ ಬಗ್ಗೆ ಮಾತಾಡು.
ಅದು ನಿಮಗೆ ಗೊತ್ತೇ ಇದೆ. ನನಗೆ ಮತ್ತೆ ಜಮೀನು ಬಾಡಿಗೆಗೆ ಬೇಕು.
ಆಯಿತು, ನಾನು ಈ ಬಾರಿಯೂ ನಿನಗೆ ಜಮೀನು ಕೊಡುತ್ತೇನೆ. ಆದರೆ ಈ ಷರತ್ತು ತುಂಬಾ ಕಠಿಣವಾಗಿದೆ. ಇದಕ್ಕೆ ನೀನು ಒಪ್ಪಿಕೊಳ್ಳುವುದಿಲ್ಲ, ನನಗೆ ಗೊತ್ತು.
ಅದು ಎಂಥ ಷರತ್ತು? ನೀವು ಮೊದಲು ಅದನ್ನು ಹೇಳಿ.
ಈ ಬಾರಿ ನೀನು ಯಾವ ಬೆಳೆ ಬೆಳಿತೀಯಾ ಅದರ ಮೇಲಿನ ಭಾಗ ಮತ್ತು ಕೆಳಗಿನ ಭಾಗ ನಾನು ಇಟ್ಟುಕೊಳ್ಳುತ್ತೇನೆ ಮತ್ತು ಅದರ ಮಧ್ಯದ ಭಾಗವನ್ನು ನೀನು ಇಟ್ಟುಕೋ. ಇದೇ ನನ್ನ ಷರತ್ತು. ಇದಕ್ಕೆ ನೀನು ಒಪ್ಪಿಕೊಳ್ಳುತ್ತೀಯಾ?
ಆಯ್ತು ಗೌಡ್ರೆ, ಈ ನಿಮ್ಮ ಷರತ್ತು ನನಗೆ ಒಪ್ಪಿಗೆ ಇದೆ. ಮಧ್ಯದ ಭಾಗವನ್ನು ನಾನು ಇಟ್ಟುಕೊಳ್ಳುವೆ. ಆಯಿತು, ನಾನಿನ್ನು ಬರುತ್ತೇನೆ. ನಾನು ತಯಾರಿಗಳನ್ನು ಮಾಡಿಕೊಳ್ಳಬೇಕು.
ಅಪ್ಪಯ್ಯಗೌಡನ ಜೊತೆ ಮಾತುಕತೆ ಮುಗಿದ ನಂತರ ಗೌರಿ ತನ್ನ ಮನೆಯ ಕಡೆ ಹೊರಡುತ್ತಾಳೆ. ಅವಳು ಈ ಬಾರಿ ತಾನು ಪಡೆದ ಜಮೀನಿನಲ್ಲಿ ಕಬ್ಬನ್ನು ಬೆಳೆಯುತ್ತಾಳೆ.
ಗೌರಿ, ನೀನು ಈ ಬಾರಿ ಜಮೀನಿನಲ್ಲಿ ಯಾವ ಬೆಳೆ ಬೆಳೆದಿದ್ದೀಯಾ?
ಅಪ್ಪಾಜಿ, ನಾನು ಈ ಬಾರಿ ನನ್ನ ಜಮೀನಿನಲ್ಲಿ ಕಬ್ಬಿನ ಬೆಳೆ ಹಾಕಿದ್ದೇನೆ ಮತ್ತು ಅದು ಚೆನ್ನಾಗಿ ಬೆಳೆದಿದೆ. ನಮಗೆ ಈ ಬಾರಿ ಒಳ್ಳೆಯ ಲಾಭ ಬರುತ್ತದೆ, ನೋಡುತ್ತೀರಿ.
ಇದು ಒಳ್ಳೆಯ ವಿಷಯ ಮಗಳೇ. ನೀನು ಎಷ್ಟು ಕಷ್ಟಪಟ್ಟಿರುವೆ ಎಂದು ನಾನು ನೋಡಿದ್ದೇನೆ. ನಿನ್ನ ಪರಿಶ್ರಮಕ್ಕೆ ಒಳ್ಳೆಯ ಫಲ ಸಿಗುತ್ತಿದೆ. ನಾನು ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತೇನೆ.
ಗೌಡ್ರೆ, ನೀವು ಈ ಬಾರಿ ಹಾಕಿರೋ ಈ ಷರತ್ತಿಗೆ ಆ ಗೌರಿ ಪಕ್ಕಾ ಸೋತೋಗ್ತಾಳೆ ನೋಡ್ತೀರಿ. ಮೇಲಿನ ಮತ್ತು ಕೆಳಗಿನ ಭಾಗ ನಿಮ್ದು ಮತ್ತು ಮಧ್ಯದ ಭಾಗ ಅವಳದು. ಹಾ ಹಾ, ಎಂತ ಷರತ್ತು! ಮೆಚ್ಚಿದೆ ಗೌಡ್ರೆ ನಿಮ್ಮ ಈ ವಿಚಾರ. ನೀನು ಸರಿಯಾಗಿ ಹೇಳಿದ್ದೆ. ಈ ಬಾರಿ ನಾನು ನನ್ನ ತಲೆ ಚೆನ್ನಾಗಿ ಓಡಿಸಿದ್ದೇನೆ. ನಾನು ಈಗ ನೋಡುತ್ತೇನೆ ಆ ಬಡ ರೈತನ ಮಗಳು ಗೌರಿ ಹೇಗೆ ತಪ್ಪಿಸಿಕೊಡುತ್ತಾಳೆ ಅಂತ. <laughs>
ಹೀಗೆ ಮಾತನಾಡುತ್ತಾ ಗೌಡ ಮತ್ತು ಅವನ ನೌಕರ ಗೌರಿಯ ಜಮೀನಿನ ಹತ್ತಿರ ಬರುತ್ತಾರೆ. ಬರುತ್ತಲೇ ಅವರು ಗೌರಿ ತನ್ನ ಜಮೀನಿನಲ್ಲಿ ಕಬ್ಬು ಬೆಳೆದದ್ದನ್ನು ನೋಡುತ್ತಾರೆ.
ಗೌಡ್ರೆ, ಈ ಬಾರಿ ನಿಮ್ಮ ಕತೆ ಮುಗೀತು ಬಿಡಿ. <laughs> ನೋಡಿ, ಇವಳು ಏನು ಬೆಳೆದಿದ್ದಾಳೆ ಎಂದು. ಬುದ್ಧಿಯಲ್ಲಿ ಇವಳು ನಿಮ್ಮನ್ನೇ ಮೀರಿಸಿಬಿಟ್ಟಳು. ಅರೆ ಗೌರಿ, ನೀನು ಈ ಬಾರಿ ಕಬ್ಬು ಬೆಳೆದಿದ್ದೀಯಾ? ಈಗ ನಾನು ಇದರ ಮೇಲಿನ ಭಾಗ ಮತ್ತು ಕೆಳಗಿನ ಭಾಗ ಎರಡೂ ತೆಗೆದುಕೊಂಡರೂ ನನಗೆ ಉಳಿಯುವುದು ಕಸ ಮಾತ್ರ. ನಾನು ಈ ಬಾರಿಯೂ ಮೂರ್ಖನಾದೆ. ಒಪ್ಪಿಕೊಂಡೆ ಈ ರೈತನ ಮಗಳ ಬುದ್ಧಿಯನ್ನು.
ಬನ್ನಿ ಗೌಡ್ರೆ, ಇಬ್ರೂ ಏನೋ ಮಾತಾಡ್ತಾ ಇದ್ದೀರಾ, ಏನದು?
ಗೌರಿ, ನೀನು ನನಗೆ ಮೋಸ ಮಾಡಿದ್ದೀಯಾ, ನನ್ನನ್ನು ಮೂರ್ಖ ಮಾಡಿದ್ದೀಯಾ.
ಇಲ್ಲ ಗೌಡ್ರೆ, ನಾನು ನಿಮ್ಮನ್ನು ಮೂರ್ಖ ಮಾಡಿಲ್ಲ ಹಾಗೂ ನಿಮಗೆ ಮೋಸವನ್ನೂ ಮಾಡಿಲ್ಲ. ಮೋಸ ಮಾಡುತ್ತಿರುವುದು ನೀವು. ಅಮಾಯಕ ಬಡ ರೈತರ ಕಷ್ಟದ ಪರಿಸ್ಥಿತಿ ಬಳಸಿಕೊಂಡು ಅವರಿಗೆ ಮೋಸ ಮಾಡಿದ್ದು ನೀವು ಗೌಡ್ರೆ. ನಾನು ನಿಮ್ಮ ಷರತ್ತಿನ ಪ್ರಕಾರವೇ ನಡೆದುಕೊಂಡಿದ್ದೇನೆ. ಕಬ್ಬಿನ ಮೇಲಿನ ಮತ್ತು ಕೆಳಗಿನ ಭಾಗ ನಿಮ್ಮದು ಮತ್ತು ಅದರ ಮಧ್ಯದ ಭಾಗ ನನ್ನದು.
ಓ ರೈತನ ಮಗಳೇ, ನೀನು ಗೌಡರ ಮುಂದೆ ತುಂಬಾ ಜಾಣತನ ತೋರಿಸಬೇಡ. ಈ ಜಮೀನು ಗೌಡರದು ಮತ್ತು ಈ ಪೂರ್ತಿ ಫಸಲು ನಮ್ಮದು, ತಿಳಿದುಕೋ. ನೀನು ಸುಮ್ಮನಿರು ನೌಕರ. ಇದು ನಾವು ಮಾಡಿದ ಕರ್ಮದ ಫಲವೇ. ನಾವು ಈ ಹಳ್ಳಿಯ ಅಮಾಯಕ ಜನರನ್ನು ಬಹಳ ಸಾರಿ ಮೂರ್ಖರನ್ನಾಗಿ ಮಾಡಿದ್ದೇವೆ. ಇದೇ ಮೊದಲ ಬಾರಿ ನಮ್ಮನ್ನು ಈ ಗೌರಿ ಮೂರ್ಖರನ್ನಾಗಿ ಮಾಡಿದ್ದಾಳೆ. ಇವಳು ನಮ್ಮ ಕಣ್ಣು ತೆರೆಸಿದ್ದಾಳೆ. ನನಗೀಗ ತಿಳಿಯಿತು, ನಾವು ಅನ್ಯಾಯ ಮಾಡಿದರೆ ನಮಗೂ ಕೂಡ ಅನ್ಯಾಯವೇ ಆಗುತ್ತದೆ ಎಂದು. ನಾನು ಇವತ್ತಿನಿಂದ ಯಾವ ರೈತರಿಗೂ ಮೋಸ ಮಾಡುವುದಿಲ್ಲ. ಯಾರ ಜಮೀನನ್ನು ಗಿರವಿ ಇಟ್ಟುಕೊಂಡಿದ್ದೆನೋ ಎಲ್ಲ ಅವರಿಗೆ ಮರಳಿ ಕೊಡುತ್ತೇನೆ.
ತುಂಬಾ ಒಳ್ಳೆಯ ವಿಚಾರ ಗೌಡರೇ. ಒಬ್ಬ ರೈತ ಅವನ ಕುಟುಂಬಕ್ಕೆ ತುಂಬಾ ಕಷ್ಟಪಟ್ಟು ದುಡಿಯುತ್ತಾನೆ. ಅವನಿಗೆ ಮೋಸ ಮಾಡುವುದು ಸರಿಯಲ್ಲ. ನೀವು ಬದಲಾಗಿದ್ದೀರಿ, ಇದು ಒಳ್ಳೆಯ ವಿಷಯ. ಧನ್ಯವಾದಗಳು ಗೌಡ್ರೆ.